ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ. ಹೌದು, ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣ ಸಮೀಪದ ಸೊಲ್ಲಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಈ ವರ್ಷ ಪೂರ್ತಿ ನೋಟ್ ಪುಸ್ತಕಗಳು, ಲೇಖನ ಸಾಮಗ್ರಿಗಳನ್ನು ರಾಷ್ಟ್ರಮಟ್ಟದ ವಾಲಿಬಾಲ್ ಆಟಗಾರ ಹಾಗೂ ಸಾಹಿತಿ ಸತ್ಯನಾರಾಯಣ ದಾಸ್ ವಿತರಿಸಿ ಮಾತನಾಡಿದರು. ನಮ್ಮ ಗ್ರಾಮದ ಸರ್ಕಾರಿ ಶಾಲೆಯು ಹಿಂದಿನಿಂದಲೂ ಉತ್ತಮ ಗುಣಮಟ್ಟದ ಶಿಕ್ಷಣ, ಕ್ರೀಡೆ, ಶೈಕ್ಷಣಿಕ ಚಟುವಟಿಕೆಗಳನ್ನು ಮಾಡುತ್ತಾ ಬಂದಿದ್ದು, ನಾನು ಸಹ ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದು, ಮಕ್ಕಳು ಹಾಗೂ ಪೋಷಕರಿಗೆ ಹೆಚ್ಚಿನ ಹೊರೆಯಾಗದಂತೆ ಹಾಗೂ ನನ್ನ ಮನಸ್ಸು ಸಂತೋಷಕ್ಕಾಗಿ ಉಚಿತವಾಗಿ ಈ ಶಾಲೆ ಹಾಗೂ ಎಲ್ಲ ಮಕ್ಕಳಿಗೂ ನೋಟ್ಬುಕ್ಸ್, ಇತರ ಸಾಮಗ್ರಿಗಳನ್ನು ವಿತರಿಸಿದ್ದು, ನಮ್ಮ ಗ್ರಾಮದ ಶಾಲೆಗೆ ಇನ್ನೂ ಹೆಚ್ಚಿನ ಪ್ರಸಿದ್ಧಿಯನ್ನ ಪಡೆಯುವಂತೆ ಎಲ್ಲ ಮಕ್ಕಳು ಸಹ ಓದುವ ಮೂಲಕ ಈ ಶಾಲೆಗೆ ಕೀರ್ತಿ ತರಬೇಕು, ಗ್ರಾಮದ ಹೆಸರನ್ನು ಉಳಿಸುವಂತಾಗಬೇಕು. ಓದಿನ ಜೊತೆಗೆ ಆಟೋಟಗಳಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ನಮ್ಮ ಗ್ರಾಮದಲ್ಲಿ ಎಲ್ಲ ತರಹದ ವೀರಗಾಸೆ, ಚೌಡಿಕೆ ಪದಗಳು, ಭಜನಾ ಪದಗಳು, ಸೋಬಾನೆ ಪದಗಳನ್ನು ಆಡುವುದರ ಮೂಲಕ ರಾಜ್ಯ, ದೇಶ, ವಿದೇಶಗಳಲ್ಲೂ ಸಹ ಪ್ರತಿಭೆಗಳನ್ನು ತೋರಿಸಿದ್ದು, ನಮ್ಮ ಈ ಶಾಲೆಯಲ್ಲಿ ಆಟೋಟಗಳನ್ನು ಸಹ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದವರೆಗೂ ಸಹ ಭಾಗವಹಿಸಿದ್ದು, ನಾನು ಸಹ ಶಾಲೆಯಿಂದ ವಾಲಿಬಾಲ್ ಆಟಗಾರನಾಗಿ ರಾಷ್ಟ್ರ ಮಟ್ಟದ ಕ್ರೀಡಾಪಟು ಆಗಿರುವುದು ನಿಜಕ್ಕೂ ಸಂತೋಷ ತಂದಿದೆ. ಇನ್ನು ನೋಟ್ ಪುಸ್ತಕಗಳು, ಲೇಖನ ಸಾಮಗ್ರಿಗಳ ಅವಶ್ಯಕತೆ ಇದ್ದರೆ ತಿಳಿಸಿ ಕೊಡುವುದಾಗಿ ತಿಳಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸವಿತಾ ಭರತ್ ಕುಮಾರ್, ಪಿಡಿಒ ಸವಿತಾ, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತ ಸೋಬಾನೆ ತಾಯವ್ವ, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮದ ಮುಖಂಡರು, ಮಕ್ಕಳು ಉಪಸ್ಥಿತರಿದ್ದರು. ಗ್ರಾಮಸ್ಥರು ಸೇರಿ ದಾನಿಗಳಾದ ಸತ್ಯನಾರಾಯಣ ದಾಸ್ ಅವರನ್ನ ಅಭಿನಂದಿಸಿದರು. Pradeep H N K S T four news bureau, Tarikere.
ಕಡಿಮೆ ಆಗ್ಬಿಟ್ಟಿದೆ. ಅದರಲ್ಲೂ ಈ ರೀತಿ ಇವರೆಲ್ಲ ಬಂದಿರೋದು ನನಗೆ ತುಂಬಾ ಖುಷಿಯಾಗಿದೆ. ಅದಕ್ಕಿಂತ ಮುಖ್ಯವಾಗಿ ಈ ಅಜ್ಜಿ ಬಗ್ಗೆ ನಿಮಗೆ ಗೊತ್ತಲ್ರೋ? ಈ ಅಜ್ಜಿ ಬಗ್ಗೆ ಗೊತ್ತಾ ನಿಮಗೆ? ಯಾರಿಗೂ ಗೊತ್ತಿಲ್ಲ. ಆ ಇವರು ಸೋಬಾನ ಪದದಲ್ಲಿ ನಮ್ಮೂರಿಗೆ ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಮತ್ತೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಪ್ರಶಸ್ತಿ. ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಬಿಟ್ಟ ಮೇಲೆ ಎರಡನೇ ಪ್ರಶಸ್ತಿ ಬರದೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ಅಂತ ಪ್ರಶಸ್ತಿಯನ್ನ ನಮ್ಮೂರಿಗೆ ತಂದುಕೊಟ್ಟ ಅಜ್ಜಿಗೆ ಒಂದು ಜೋರಾದ ಚಪ್ಪಾಳೆ ಹೊಡೀರಿ. ಯಾಕಂದ್ರೆ ನಾನು ಈ ಅಜ್ಜಿ ಒಂದು ಸಿದ್ದರಾಮಯ್ಯನವರಿಂದ, ಮುಖ್ಯಮಂತ್ರಿಗಳಿಂದ ಆ, ಅವರಿಗೆ ಗೌರವ ಅಭಿನಂದನೆ ಸಲ್ಲಿಸಬೇಕಾದಂತ ಎರಡು ಕಾರ್ಯಕ್ರಮಗಳಿಗೂ ಸಹ ನಾನು ಹೋಗಿದ್ದೆ. ನನಗೆ ತುಂಬಾ ಸಂತೋಷ ಅಜ್ಜಿ ಕಂಡ್ರೆ. ಅದಕ್ಕೋಸ್ಕರ ಆ ಅಜ್ಜಿಯಿಂದಲೇ ನಿಮಗೆ ಎಲ್ಲರಿಗೂ ನಾನು ಇವತ್ತು ನೋಟ್ಬುಕ್ ಕೊಡಬೇಕು ಅಂತ ಆಸೆಯಿಂದ ಅಜ್ಜಿಯನ್ನ ಕರೆಸಿದ್ದು. ನಾನು ಸಹ ಇದೇ ಶಾಲೆಯಲ್ಲೇ ಓದಿದ್ದು. ನಾನು, ನಮ್ಮ ಕೋದಂಡ ಎಲ್ಲರೂ ಇದೇ ಶಾಲೆಯಲ್ಲೇ ಓದಿದ್ದು. ನೀವು ಸಹ ಇದೇ ಶಾಲೆಯಲ್ಲಿ ಓದ್ತಾ ಇದ್ದೀರಾ. ಕನ್ನಡ ಮೀಡಿಯಮಲ್ಲೂ ಚೆನ್ನಾಗಿ ಓದಿ.